Hi hello welcome back to my YouTube channel. ನಾನಿವತ್ತು ಬೇಬಿ ಕಾರ್ನಿಂದ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಪೀಸ್ ಅಷ್ಟೇ ಬೇಬಿ ಕಾರ್ನ್ ತಗೊಂಡು ತೊಗೊಂಬಂದಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ರೀತಿಯಲ್ಲಿ ಈ ಸೈಜಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತೆಳ್ಳಗೆನೆ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಎಳ್ಸಾಗಿರೋದು ಚೆನ್ನಾಗಿರೋದು ತೊಗೊಬಂದಿದ್ದೀನಿ ಇವತ್ತು ನಾನು. ಸೊ ಹೇಗೆ ಮಾಡೋದು ಈ ರೆಸಿಪಿನ ಅಂತ ನೋಡೋಣ ಫ್ರೆಂಡ್ಸ್. ಇಲ್ಲಿ ಒಂದು ಕಾಲು ಪಾತ್ರೆಯಷ್ಟು ಕಾಲು ಪಾತ್ರೆಯಷ್ಟು ನೀರು ಇಟ್ಕೊಂಡಿದ್ದೀನಿ. ಇದು ಬಿಸಿನೀರೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಜೊತೆಗೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಸಿಕ್ಸ್ಟಿ ಫೈದು ಕಬಾಬ್ ಮಸಾಲ ಅಂತ ಇಟ್ಕೊಂಡಿದ್ದೀನಿ ಅದೊಂದು. ಅದ್ರ ಜೊತೆಗೆ ಸ್ವಲ್ಪ ರವೆ ಹಾಕೋತಾ ಇದ್ದೀನಿ. ಅದು ಒಂದು ಚಿಟಿಕೆಯಷ್ಟು ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಇವಾಗ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ ನಾನು. ಎಣ್ಣೆ ಇವಾಗ ಚೆನ್ನಾಗಿ ಕಾದಿದೆ. ಒಂದೊಂದೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ. ಹೆಸರೇ ಇಲ್ದಿರೋ ಬೇಬಿ ಕಾರ್ನ್ ರೆಸಿಪಿ ಇದು. ತಿಂದ್ಮೇಲೆ ಗೊತ್ತಾಗುತ್ತೆ ಟೇಸ್ಟ್ ಹೇಗಿದೆ ಅಂತೇಳಿ. ಈ ರೀತಿ ಬರ್ತಾ ಇದೆ. ಸ್ಮೆಲ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಬೇಯ್ತಾ ಇದೆ ಅದು. ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನೊಂದೇನೆಂದರೆ ಫ್ರೆಂಡ್ಸ್, ಆದಷ್ಟು ಡೀಪ್ ಫ್ರೈ, ಎಣ್ಣೆಯಲ್ಲಿ ತುಂಬ ಡೀಪ್ ಫ್ರೈ ಆಗಿರೋದನ್ನ ತಿನ್ನಬಾರ್ದು ಜಾಸ್ತಿ. ಯಾವಾಗಲೂ ಒಂದ್ಸರಿ ಓಕೆ, ಬಟ್ ರೆಗ್ಯುಲರಾಗಿ ತಿನ್ನಬಾರ್ದು. ಆದಷ್ಟು ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ತಿನ್ನಲೇಬಾರ್ದು. ಯೂಶ್ವಲಿ ತಿನ್ನಲೇಬಾರ್ದು ಅಂದರೆ ಯಾವಾಗಲೂ ಒಂದ್ಸರಿ ಓಕೆ, ಬಟ್ ರೆಗ್ಯುಲರಾಗಿ ತಿನ್ನಬಾರ್ದು ಅಷ್ಟೇ. ಇದು ಆಗಿದೆ, ಇವಾಗ ಚೆನ್ನಾಗಿ ಬೆಂದಿದೆ. ಇದು ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಹೇಗಿದೆಯೋ ಗೊತ್ತಿಲ್ಲ, ನೋಡೋದಕ್ಕಂತೂ ತುಂಬ ಚೆನ್ನಾಗೇ, ತುಂಬ ಇಲ್ಲಿ ನೋಡಿ ಕ್ರಿಸ್ಪಿಯಾಗಿ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ಹೊರ್ಗಡೆಯಿಂದಂತೂ ಬೇಬಿ ಕಾರ್ನ್ ಥರ ಕಾಣಿಸ್ತಾನೇ ಇಲ್ಲ. ಟೇಸ್ಟ್ ಹೇಗಿರುತ್ತೆ ನೋಡೋಣ ಫ್ರೆಂಡ್ಸ್. ಟೇಸ್ಟ್ ನೋಡ್ತಾ ಇದ್ದೀನಿ ನಾನು ಇವಾಗ. ಹ್ಞೂ ಹ್ಞೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಫುಲ್ ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ. ಇಲ್ಲಿ ನೋಡಿ, ನುರುಕ್ ನುರುಕ್ ಅಂತ ಇದೆ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಮಾಡಿರೋದು. ವೆದರ್ ಫುಲ್ ಕೋಲ್ಡ್ ಇದೆ ಅಲ್ವಾ, ಗಾಳಿ ಬರ್ತಾ ಹನಿ ಹನಿ ಬೀಳ್ತಾ ಇದೆ. ಸೊ ಇದ್ರ ಜೊತೆಗೆ ಬಿಸಿ ಬಿಸಿ ಟೀ ಕೂಡ ರೆಡಿ ಆಗ್ತಾ ಇದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆಲ್ಲ ಹೇಗೆ ಬಂತು ಟೇಸ್ಟ್ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you friends.